ಮಾಹಿತಿ ಹೋಗಿಂತ ಮುಂಚೆ ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಡೌಟ್ ಕೇಳಿದ್ರು, ನನಗೆ ಡೌಟ್ ಆಗ್ಬಿಟ್ಟಿತ್ತು. ಫಸ್ಟ್ ಅದು ಕ್ಲಿಯರೆನ್ಸ್ ಮಾಡ್ಬಿಡ್ತೀನಿ, ಆಮೇಲೆ ಮಾಹಿತಿಗೆ ಹೋಗೋಣ. ಸೊ ಏನಪ್ಪ ಡೌಟ್ ಅಂದ್ರೆ, ಸರ್ ನಾನು ಬೆಂಗಳೂರು ಲಿಮಿಟ್ಸ್ ಅಲ್ಲಿ ಪಿ ಜಿ ನಡೆಸ್ತಾ ಇದ್ದೀನಿ, ಸೊ ಬಾಡಿಗೆ ಕೊಟ್ಟಿದ್ದೀನಿ ಏನೋ ಹೇಳಿದ್ರು. ಸೊ ಪಿ ಜಿ ಇದೆ, ಬಾಡಿಗೆ ಇದೆ ಓನ್ ಅಂತ ಹೇಳಿರ್ಲಿಲ್ಲ. ಸೊ ಅವ್ರಿಗೆ ಗೊತ್ತಿಲ್ದಂಗೆ ವಿಡಿಯೋ ಮಾಡ್ತಾ ಇದ್ದೀನಿ, ಗೊತ್ತಾದ್ರೆ ಬೇಜಾರ್ ಮಾಡ್ಕೊಂಬಿಡಿ ಸರ್. ಈ ತರದ ಅವೇರ್ನೆಸ್ ಸ್ವಲ್ಪ ಜನಕ್ಕೆ ಬರ್ಲಿ ಅಂತಾನೆ ವಿಡಿಯೋ ಮಾಡ್ತಾ ಇರೋದು. ಸೊ ಅವರು ಪಿ ಜಿ ನಡೆಸ್ತಾ ಇದ್ದಾರೆ. B B M P slab book ಅಲ್ಲಿ, ಅಂದ್ರೆ ಟ್ಯಾಕ್ಸ್ ಕಟ್ಟುವ ಬುಕ್ಕಿನಲ್ಲೇ ಸ್ಲ್ಯಾಬ್ ಅಲ್ಲೇನೆ ಪಿ ಜಿಗೆ ಓನ್ ಯೂಸ್ಗೂ ಏನ್ ರೇಟ್ ಇದೆ, ಟೆನೆಂಟ್ಗೆ ಏನ್ ರೇಟ್ ಇದೆ ಅಂತ ಸ್ಲ್ಯಾಬ್ ಅಲ್ಲಿ ಹಾಕಿಲ್ಲ ಅಂತ ಹೇಳಿದ್ರು. ಸೊ ನಿಮ್ ಪಿ ಜಿ ಇತ್ತು ಅಂದ್ರೆ ಕ್ಯಾಟಗರಿಲಿ ಪಿ ಜಿನ ಸೆಲೆಕ್ಟ್ ಮಾಡಿ, ನಿಮ್ಮ ಬಿಲ್ಡಪ್ ಇಯರ್ ನೀಟಾಗಿ ಹಾಕಿ, ಹಾಗೆ ಓನು ಕೊಟ್ಟಿದ್ರೆ ಓನು, ಟೆನೆಂಟ್ ಇದ್ರೆ ಟೆನೆಂಟ್ ಕ್ಲಿಕ್ ಮಾಡಿ, ನೀಟಾಗಿ ಪಿ ಜಿದು ಕ್ಯಾಲ್ಕುಲೇಷನ್ ಬರುತ್ತೆ, ಅದ್ರ ಪ್ರಕಾರ ನೀವು ಟ್ಯಾಕ್ಸ್ ಕಟ್ಬೋದು. ನೀವು ಕರೆಕ್ಟಾಗಿ ಟ್ಯಾಕ್ಸ್ ಕಟ್ಟಿದ್ರೆ ಯಾರು ಬಂದು ನಿಮ್ಮ ಹತ್ರ ಕೆಮ್ಮಲ್ಲ. ನಿಮ್ಮ ಕಟ್ಟಡದ ಅಳತೆ, ನಿಮ್ಮ ಝೋನು, ನಿಮ್ಮ ಪ್ರಾಪರ್ಟಿ ನಿಮ್ಮ ಕೈಲಿದೆ. ಯಾವುದೇ ತಪ್ಪು ಮಾಡಿದ್ರು ಅವರಿಗೆ ನೀವು ಬೆಲೆ ಕೊಡಬೇಕಾಗ್ತದೆ. ಕರೆಕ್ಟಾಗಿ ಕಟ್ಬಿಟ್ರೆ ಅವರು ನಿಮಗೆ ಇಲ್ಲಿ ಇಟ್ಟಿರ್ತಾರೆ. Welcome back to the channel, welcome back to the video. ಇವತ್ತಿನ ಮಾಹಿತಿ ಯಾವ್ದಪ್ಪ ಅಂದ್ರೆ B B M P property tax. So property tax ಅಲ್ಲಿ ನಾವು ಏನೇನು ತಿಳ್ಕೊಬೇಕು, ಸೊ ನಾವು ಕಟ್ತಾ ಇರೋ ಪ್ರಾಪರ್ಟಿ ಟ್ಯಾಕ್ಸ್ ಕರೆಕ್ಟ್ ಆಗಿದೆಯಾ, ಸೊ ಈ ತರದ ಎಂಡಾರ್ಸ್ಮೆಂಟ್ಗಳನ್ನ ನಮ್ಗೆ ಯಾಕೆ ಇಶ್ಯೂ ಮಾಡ್ತಾರೆ, show cause notice, demand notice, penalty, ಆಮೇಲೆ ಡಬಲ್ the interest, ಇದೆಲ್ಲ ಏನಕ್ಕೆ ಹಾಕ್ತಾರೆ. ಸೊ ನಮಗೆ ಅಪ್ಲಿಕೇಶನ್ ಡೀಟೇಲ್ಗಳ ಹೇಳಿರಲ್ಲ, ಗೊತ್ತಿರಲ್ಲ ಅನ್ನೋರಿಗೆಲ್ಲ ಇವತ್ತಿನ ಇನ್ಫಾರ್ಮೇಶನ್ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಿಮ್ಮ ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಟುವಾಗ ಏನೇನು ಮುಖ್ಯವಾದ ಅಂಶಗಳನ್ನ ನೀವು ತಿಳಿದುಕೊಂಡಿದ್ದೀನಿ ಅಂದ್ರೆ ಸೊ ಎಷ್ಟು ಹೆಲ್ಪ್ಫುಲ್ ಆಗುತ್ತೆ. ಆಮೇಲೆ ಮುಂದಿನ ದಿನಗಳಲ್ಲಿ ನಿಮಗೆ ಯಾವುದೇ ತರದ ನೋಟಿಸ್ ಆಗಲಿ ಅಥವಾ ಪೆನಾಲ್ಟಿ ಆಗಲಿ ಯಾರು ಹಾಕಬಾರ್ದು ಅಂತಾನೆ ಈ ವಿಡಿಯೋ ಮಾಡ್ತಾ ಇರೋದು, ಅವೇರ್ನೆಸ್ ತಿಳಿಸ್ತಾ ಇರೋದು. ಈಗ ಆಲ್ರೆಡಿ ಫೆಬ್ರವರಿ ಸ್ಟಾರ್ಟ್ ಆಗಿದೆ, ಮಾರ್ಚ್ ಆದ್ಮೇಲೆ ಏಪ್ರಿಲ್ಗೆ ತಿರ್ಗಾ ಹೊಸ ಪ್ರಾಪರ್ಟಿ ಟ್ಯಾಕ್ಸ್ ಹೊಸ ಇಯರ್ ಬರುತ್ತೆ. ಮೇ ಬಿ ಈ ವರ್ಷ ಪ್ರಾಪರ್ಟಿ ಟ್ಯಾಕ್ಸ್ ಅಲ್ಲಿ ಹೈಕ್ ಆದ್ರೂ ಆಗ್ಬೋದು, ಆಗಿಲ್ದೇನೂ ಇರ್ಬೋದು. ಸೊ ಇನ್ಮೇಲಾದ್ರೂ ನೀವು ಯಾವುದೇ ತರದ ಪೆನಾಲ್ಟಿಗಳು, ಇಂಟ್ರೆಸ್ಟ್ಗಳು ತಗೊಂಬಾರ್ದು ಅಂತಾನೆ ಈ ವಿಡಿಯೋ ಮಾಡ್ತಾ ಇದ್ವಿ, ಅವೇರ್ನೆಸ್ ತಿಳಿಸ್ತಾ ಇರೋದು. ಸೊ ಇವತ್ತಿನ ಮಾಹಿತಿ ವಿಡಿಯೋನ ಕ್ಲೀನ್ ಆಗಿ ನೋಡಿ. ಸೊ ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಟುವಾಗ ಏನೇನು ಮುಖ್ಯವಾದ ಅಂಶಗಳನ್ನ ನಾವು ತಿಳಿದುಕೊಂಡಿದ್ವಿ ಅಂದಾಗ, ಯಾವುದೇ ತರದ ಡಿಮ್ಯಾಂಡ್ ನೋಟಿಸ್ ಆಗಲಿ, ಶೋಕಾಸ್ ನೋಟಿಸ್ ಆಗಲಿ ಯಾವುದು ಬರಲ್ಲ ಅಂತಾನೆ ನಿಮ್ ಜೊತೆ ಹಂಚ್ಕೊಳ್ಳೋಕೆ ಈ ವಿಡಿಯೋ ಮಾಡ್ತಾ ಇರೋದು. ಸೊ ಮೊದಲಿಗೆ ಎಷ್ಟೋ ಜನ ಬಿ ಬಿ ಎಂ ಪಿಯ ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಟುವಾಗ ಅವ್ರ ಅಪ್ಲಿಕೇಶನ್ನೇ ಡೌನ್ಲೋಡ್ ಮಾಡಿ ಇಟ್ಕೊಳ್ಳಲ್ಲ. ಸೊ ಆನ್ಲೈನಲ್ಲಿ ಟ್ಯಾಕ್ಸ್ ಪೇ ಮಾಡ್ತೀರಾ, ರೆಸಿಪ್ಟ್ ಡೌನ್ಲೋಡ್ ಮಾಡ್ಕೊಂತೀರಾ, ಮನೇಲಿ ಫೈಲ್ ಮಾಡಿ ಇಟ್ಟಿರ್ತೀರಾ, ಇನ್ಕಮ್ ಟ್ಯಾಕ್ಸ್ ಕೊಡ್ತೀರಾ. ಸೊ ಈ ಅಪ್ಲಿಕೇಶನ್ ಯಾಕೆ ಡೌನ್ಲೋಡ್ ಮಾಡಲ್ಲ ಅನ್ನೋದೇ ನನ್ನ question. Two thousand twenty three twenty four ಅಲ್ಲಿ ಯಾರು ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಟಿದ್ದೀರೋ, ಫಸ್ಟ್ ನೀವು ನಿಮ್ಮ ಟ್ಯಾಕ್ಸ್ ಕಟ್ಟಿರೋ ರಸೀದಿ ನಿಮ್ಮ ಹತ್ರ ಇರಬಹುದು, ಅದರ ಜೊತೆಗೆ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ. ಈ ಅಪ್ಲಿಕೇಶನ್ ಹೇಗಪ್ಪ ಡೌನ್ಲೋಡ್ ಮಾಡಬೇಕು ಅಂದ್ರೆ, ಬಿ ಬಿ ಎಂ ಪಿ ವೆಬ್ಸೈಟ್ಗೆ ಹೋದಾಗ ಅಂತ ಇರುತ್ತೆ, ಡೌನ್ಲೋಡ್ಸ್ ಅಲ್ಲಿ ಹೋದಾಗ ನಿಮಗೆ ಅಪ್ಲಿಕೇಶನ್ ಕಾಲಮ್ ಇರುತ್ತೆ. ಅಪ್ಲಿಕೇಶನ್ ಕಾಲಮ್ ಕ್ಲಿಕ್ ಮಾಡಿದಾಗ ನಿಮ್ಮ ಅಪ್ಲಿಕೇಶನ್ ನಂಬರು, ಹಾಗೆ ಯಾವ ಇಯರ್ ಅಂದ್ರೆ current year twenty twenty three twenty three twenty ಫೋರ್ನ click ಮಾಡಿ, ಹಾಗೆ ಸಬ್ಮಿಟ್ ಮಾಡಿ. ಸೊ ಯಾವ್ದಾವ್ದು ಮೊಬೈಲ್ ನಂಬರು ಅಪ್ಡೇಟ್ ಆಗಿದೆಯೋ ಅದಕ್ಕೆ ಒ ಟಿ ಪಿ ಬರುತ್ತೆ. ಒ ಟಿ ಪಿ ಹಾಕಿದ ತಕ್ಷಣ ನಿಮ್ಮ ಅಪ್ಲಿಕೇಶನ್ ಡೌನ್ಲೋಡ್ ಆಗುತ್ತೆ. ಕರೆಂಟ್ ಇಯರ್ ಪ್ರಾಪರ್ಟಿ ಟ್ಯಾಕ್ಸ್ನ ನೀವು ಡೌನ್ಲೋಡ್ ಮಾಡಿ ಇಟ್ಕೊಂಡ್ಮೇಲೆ ಮೇಯ್ನ್ ಆಗಿ ನೀವು ತಿಳ್ಕೊಬೇಕಾಗಿರೋ ಅಂಶಗಳು ಯಾವ್ದಾವ್ದಪ್ಪ ಅಂದಾಗ, ನಿಮ್ಮ ಹೆಸರು, mobile number, mail I D, B W S S ಬಿದು R R number ಇದ್ರೆ ಆರ್ ಆರ್ ನಂಬರು, ಬೆಸ್ಕಾಮ್ದು ಆರ್ ಆರ್ ನಂಬರ್ ಹಾಕಿದ್ರೆ ಬೆಸ್ಕಾಮ್ ಆರ್ ಆರ್ ನಂಬರು ಹಾಗೂ ಅಡ್ರೆಸ್ಸು. ಒನ್ಸ್ ಅಪ್ಲಿಕೇಶನ್ ಡೌನ್ಲೋಡ್ ಆದ್ಮೇಲೆ ನೀವು ನೋಡ್ಕೊಬೇಕಾಗಿರೋ ಮೇನ್ ಇಂಪಾರ್ಟೆಂಟ್ ಥಿಂಗ್ಸ್ಗಳು ಯಾವ್ದಪ್ಪ ಅಂದಾಗ ನಿಮ್ಮ zone two thousand eight ಏನ್ ಝೋನ್ ಇತ್ತು, ಟೂ ತೌಸಂಡ್ ಸಿಕ್ಸ್ಟೀನ್ ಅಲ್ಲಿ ಏನ್ ಝೋನ್ ಆಗಿದೆ, ಕ್ಯಾಪ್ ಏರಿಯಾ ಏನಿದೆ ಅನ್ನೋದನ್ನ ಫಸ್ಟ್ ನೋಡ್ಕೊಬೇಕು. ನಿಮ್ಮ ಝೋನು ಕ್ಯಾಪ್ ಏರಿಯಾ ಎಲ್ಲ ಗೊತ್ತಾದಾದ್ಮೇಲೆ ನೆಕ್ಸ್ಟ್ ನೀವು ನೋಡ್ಕೊಬೇಕಾದ್ರೆ ಯಾವ್ದಪ್ಪ ಅಂದ್ರೆ ನಿಮ್ಮ ಪ್ರಾಪರ್ಟಿ ರೆಸಿಡೆನ್ಷಿಯಲ್ ಅಥವಾ ನಾನ್ ರೆಸಿಡೆನ್ಷಿಯಲ್ ಅಥವಾ ಎರಡು ಮಿಕ್ಸ್ ಆಗಿದೆಯಾ, ಅಂದ್ರೆ ಬೋತು ಇದೆಯಾ ಅನ್ನೋದು ಚೆಕ್ ಮಾಡ್ಕೊಬೇಕು, ನೀವು ಯಾವ್ದು ಕ್ಲಿಕ್ ಮಾಡಿದೀರಾ ಅಂತ. So ಗೊತ್ತಾಯ್ತಲ್ಲ ನಿಮ್ಗೆ ಇವಾಗ ನಿಮ್ಮ ಝೋನು, ನಿಮ್ಮ property residential, non residential, cap area ಅಂದ್ರೆ ಏನು ಎಲ್ಲ ನಿಮ್ಗೆ ಗೊತ್ತಾಗಿದೆ. ನೆಕ್ಸ್ಟ್ ಕಾಲಮ್ ಅಲ್ಲಿ ಏನಪ್ಪ ಬರುತ್ತೆ ಅಂದಾಗ ನಿಮ್ಮ ಸೈಟು ಡೈಮೆನ್ಷನ್, ನಿಮ್ಮ ಸೈಟಿನ ಮೆಷರ್ಮೆಂಟ್ ಏನಿದೆ. ಸೊ ತರ್ಟಿ ಫಾರ್ಟಿ ಇದ್ರೆ ತೌಸಂಡ್ ಟೂ ಹಂಡ್ರೆಡ್, twenty thirty ಇದ್ರೆ ಸಿಕ್ಸ್ ಹಂಡ್ರೆಡ್, ನಿಮ್ಮ ಸೈಟ್ ಏನ್ ಮೆಷರ್ಮೆಂಟ್ ಇದೆ ಅನ್ನೋ ನೀವು ಚೆಕ್ ಮಾಡ್ಕೊಬೇಕು. ಸೊ ಅದ್ರ ಜೊತೆಗೆ ನಿಮ್ಮ ಬಿಲ್ಡಪ್ ಏರಿಯಾ, ಸೊ ನಿಮ್ಮ ಬಿಲ್ಡಪ್ ಏರಿಯಾ ಎಷ್ಟು ಕನ್ಸ್ಟ್ರಕ್ಷನ್ ಮಾಡಿದ್ದೀರಾ, ಗ್ರೌಂಡ್ ಫ್ಲೋರ್ ಎಷ್ಟು ಮೆಷರ್ಮೆಂಟ್ ಇದೆ, ಫಸ್ಟ್ ಫ್ಲೋರ್ ಎಷ್ಟು ಮೆಷರ್ಮೆಂಟ್ ಇದೆ, ಸೆಕೆಂಡ್ ಫ್ಲೋರ್ ಎಷ್ಟು ಮೆಷರ್ಮೆಂಟ್ ಇದೆ. ಸೊ ಇದರೆಲ್ಲ total measurement build up area. So total build up area ಏನಿದೆ, ಎಷ್ಟು ಫ್ಲೋರ್ಗಳು ನಿಮ್ಮ ಪ್ರಾಪರ್ಟಿ ಇದೆ ಅನ್ನೋದನ್ನ ನೀವು ಅಲ್ಲಿ ಕ್ಲಿಕ್ ಮಾಡಿರ್ಬೇಕು. ಜೊತೆಗೆ ನೆಕ್ಸ್ಟ್ ನೀವು ನಿಮ್ಮ ಪ್ರಾಪರ್ಟಿಯ ಪಾಯ ಎಷ್ಟು ಹಾಕಿದ್ದೀರಾ ಅಂದ್ರೆ ಗ್ರೌಂಡ್ ಫ್ಲೋರ್ ಏನ್ ಮೆಷರ್ಮೆಂಟ್ ಇದೆಯೋ ಅದು ಪಾಯ ಬರೋದು. ಸೊ ಅದನ್ನ ನೀವು ಅಲ್ಲಿ ಕ್ಲಿಕ್ ಮಾಡ್ಬೋದು. ಸೊ ತುಂಬಾ ಜನ ಹಾಕಿರಲ್ಲ, ಸೊ ಹಾಕಿದ್ರೆ ಒಳ್ಳೇದು. ಇದಿಷ್ಟು ನೀವು ಡಿಕ್ಲೇರ್ ಮಾಡಿರುವ ಅಪ್ಲಿಕೇಶನ್ ಅಲ್ಲಿ ನೀವು ಟ್ಯಾಕ್ಸ್ ಕಟ್ಟುವಾಗ ಸೂಚಿಸಿರುವ measurement, site area, build up area ಎಲ್ಲ. ಸೊ ಇದಾದ್ಮೇಲೆ ನೆಕ್ಸ್ಟ್ ಬರೋದೇ ಕ್ಯಾಟಗರಿ. ಸೊ ನಿಮ್ಮ ಪ್ರಾಪರ್ಟಿ ರೆಸಿಡೆನ್ಷಿಯಲ್ ಆಗಿದ್ರೆ ರೆಸಿಡೆನ್ಷಿಯಲ್ ಯಾವ ಕ್ಯಾಟಗರಿಲಿ ಇದೆ, ಸೊ ನಾನ್ ರೆಸಿಡೆನ್ಷಿಯಲ್ ಆಗಿದ್ರೆ ಅಥವಾ ಹೋಟೆಲ್ ಇದ್ರೆ ಅಥವಾ ರೆಸ್ಟೋರೆಂಟ್ ಇದ್ರೆ, ಪಿ ಜಿ ಇದ್ರೆ ಅಥವಾ ಸಿನಿಮಾ ಥಿಯೇಟರ್ ಅಥವಾ ಚೌಲ್ಟ್ರಿ, ಅದಕ್ಕೆ ಅಂತ ಒಂದು ಸ್ಲ್ಯಾಬ್ಗಳಿದೆ, ಕ್ಯಾಟಗರಿ ಮಾಡಿದ್ದಾರೆ. ಸೊ ಅದರಲ್ಲಿ ನಿಮ್ಮ ಪ್ರಾಪರ್ಟಿ ಯಾವ ಕ್ಯಾಟಗರಿ ಇದೆ ಅಂತ ಸೆಲೆಕ್ಟ್ ಮಾಡ್ಕೊಬೇಕು. ಯಾವಾಗ ಕನ್ಸ್ಟ್ರಕ್ಷನ್ ಮಾಡಿದ್ರಿ ನಿಮ್ಮ ಪ್ರಾಪರ್ಟಿನ ಅನ್ನೋದನ್ನ ಅಲ್ಲಿ ಇಯರ್ ಮೆನ್ಷನ್ ಮಾಡಬೇಕು. ಅದಾದ್ಮೇಲೆ ಆ ಪ್ರಾಪರ್ಟಿಲಿ ಓನ್ ಯೂಸ್ ಎಷ್ಟಿದೆ, ಟೆನೆಂಟ್ ಎಷ್ಟಿದೆ ಅನ್ನೋದನ್ನ ಸೂಚಿಸಬೇಕು. ಅದಾದ್ಮೇಲೆ ಪಾರ್ಕಿಂಗು ಅಷ್ಟೇ, ಓನರು ಎಷ್ಟು ಪಾರ್ಕಿಂಗ್ ಯೂಸ್ ಮಾಡ್ತಾ ಇದ್ದಾರೆ, ಟೆನೆಂಟ್ಗೆ ಎಷ್ಟು ಪಾರ್ಕಿಂಗ್ ನೀವು ಕೊಟ್ಟಿದ್ದೀರಾ ಅನ್ನೋದನ್ನ ಮೆನ್ಷನ್ ಮಾಡಬೇಕು. ಸೊ ನಾನು ಇವಾಗ ತಿಳಿಸಿರಂಗೆ ಎಲ್ಲ ಪ್ರಾಪರ್ಟಿಯ ಮೆಷರ್ಮೆಂಟ್ ಆಗಲಿ ಅಥವಾ ಸೈಟ್ ಏರಿಯಾ ಆಗಲಿ, ಬಿಲ್ಡಪ್ ಏರಿಯಾ ಆಗಲಿ ಅಥವಾ ಝೋನ್ ಆಗಲಿ, ನಿಮ್ಮ ಕಟ್ಟಡದ ಇಯರ್ ಆಗಲಿ ಕರೆಕ್ಟಾಗಿ ಹಾಕಿದ್ರಿ ಅಂದ್ರೆ ನಿಮ್ಮ ಟೋಟಲ್ ನೀಟಾಗಿ ಬಂದಿರುತ್ತೆ ಟ್ಯಾಕ್ಸ್. ಆ ಟ್ಯಾಕ್ಸ್ ನೀವು ಕಟ್ಟಿದ್ರಿ ಅಂದ್ರೆ ಯಾವುದೇ ತರದ ನೋಟಿಸ್ ಆಗಲಿ, ಪೆನಾಲ್ಟಿ ಆಗಲಿ ಯಾರೇ ಬಂದು ನಿಮಗೆ ಮಾತಾಡಲ್ಲ. ಸೊ ಇದ್ರಲ್ಲಿ ಯಾವ್ದೋ ತಪ್ಪು ಮಾಡಿದ್ರಿ ಅಂದಾಗ್ಲೇನೆ ನಿಮಗೆ ಈ ನೋಟಿಸ್ ಆಗಲಿ ಅಥವಾ ಅಧಿಕಾರಿಗಳು ಬಂದು ಮನೆ ಹತ್ರ ಬಂದು ನಿಮ್ ಟ್ಯಾಕ್ಸ್ ಸರಿ ಇಲ್ಲ ಅಂತ ಹೇಳೋದಕ್ಕೆ ಒಂದು ಆಪ್ಷನ್ ನೀವೇ ಕೊಟ್ಟಂಗಾಗುತ್ತೆ. ಸೊ ಬಿ ಬಿ ಎಂ ಪಿಯ ಪ್ರಾಪರ್ಟಿ ಟ್ಯಾಕ್ಸ್ನ ನೀಟಾಗಿ ಹೇಗೆ ಕಟ್ಟಬೇಕು, ಏನೇನು ತಪ್ಪಿದೆ ನೋಡ್ಕೊಳ್ಳಿ ಅನ್ನೋದನ್ನ ನನ್ಗೆ ಗೊತ್ತಿರಂಗೆ ನೀಟಾಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಇವಾಗಲೇ ನೀವು ನಿಮ್ಮ ಅಪ್ಲಿಕೇಶನ್ಗಳನ್ನ ಡೌನ್ಲೋಡ್ ಮಾಡಿ ಎಲ್ಲೆಲ್ಲಿ ಏನೇನು ತಪ್ಪಿದೆ ಅನ್ನೋದನ್ನ ರೌಂಡ್ ಅಪ್ ಮಾಡಿಕೊಳ್ಳಿ. ಸೊ ಇದರ ತಪ್ಪುಗಳನ್ನ ಹೇಗೆ ತಿದ್ಕೊಬೇಕು, ಏನೇನು ಮಾಡ್ಕೊಬೇಕು ಅನ್ನೋದನ್ನ ನೆಕ್ಸ್ಟ್ ವಿಡಿಯೋಲಿ ತಿಳಿಸ್ತೀನಿ. ಸೊ ಇಲ್ಲಿವರೆಗೂ ಮಾಹಿತಿ ಇಷ್ಟ ಆಯಿತು ಅಂದ್ರೆ ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಟ್ಯಾಕ್ಸ್ ಕಟ್ಟುವಾಗ ಯಾವುದೇ ಥರದ ತೊಂದರೆ ತಗೊಳಕ್ ಹೋಗಬೇಡಿ. ನಿಮ್ಮ ನಿಖರವಾದ ಕಂದಾಯವನ್ನ ಬಿ ಬಿ ಎಂ ಪಿ ಕಟ್ಟಿ ಯಾವುದೇ ಥರದ ತೊಂದರೆ ಇಲ್ದಿರಂಗೆ ಹಾಯಾಗಿ ನೀಟಾಗಿ ಇರಿ ಅಂತಾನೆ ಈ ವಿಡಿಯೋ ಮಾಡ್ತಾ ಇರೋದು, ಈ ಅವೇರ್ನೆಸ್ ತಿಳಿಸ್ತಾ ಇರೋದು.